ಗುರುಗಳಾದಂಥ ಜಗದ್ಗುರು ಪೂಜ್ಯ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಪೀಠಾರೋಹಣ ವಾರ್ಷಿಕೋತ್ಸವ ಹಾಗೂ ಶರಣ ವಿವಾಹ ಮಹೋತ್ಸವ, ಸಾಮೂಹಿಕ ವಿವಾಹ ಮಹೋತ್ಸವ, ಹೀಗೆ ಹಲವಾರು ರಕ್ತದಾನ ಶಿಬಿರ, ತೊಟ್ಟಿಲೋತ್ಸವ, ಹಲವಾರು ಕಾರ್ಯಕ್ರಮಗಳನ್ನು ಒಳಗೊಂಡ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಂತ ಈ ಒಂದು ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ Siddaramaiah ನವರೇ ಹಾಗೂ ಕೇಂದ್ರದ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ pralhad joshi ಅವರೇ, ಈ ಒಂದು ಕಾರ್ಯಕ್ರಮದ ದಿವ್ಯ ಉಪಸ್ಥಿತಿಯನ್ನು ವಹಿಸಿದಂತ ಜಗದ್ಗುರು ಪೂಜ್ಯ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳೇ, ಈ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಅವರೇ, ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತ ನಮ್ಮವರೇ ಆದಂತ ಈ ರಾಜ್ಯದ ಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಮಹಾಂಕಾಳ ವೈದ್ಯ ಅವರೇ ಹಾಗೂ ಬಸವರಾಜ ಶಿವಣ್ಣರ ಶಾಸಕರು, ಯಾವತ್ತೂ ಈ ಒಂದು ಮಠದ ಪರಮ ಭಕ್ತರು ಹಾಗೂ ಶ್ರೀನಿವಾಸ ಮಾನೆ ಅವರೇ, ಪಿ ಟಿ ಪರಮೇಶ್ವರ್ ನಾಯಕ್ ಅವರೇ, ನಮ್ಮ ಸಮಾಜದ ಇನ್ನೊಬ್ಬರು ನಾಯಕರಾದಂತ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮ್ಮತ್ಕನವರವರೇ ಹಾಗೂ ಪಕ್ಕದ ಈ ಒಂದು ಪೀಠದ ಗುರುಪೀಠದ ಪರಮ ಭಕ್ತರಂತ ಸನ್ಮಾನ್ಯ ಶ್ರೀ ಪ್ರಕಾಶ್ ಕೋಳಿವಾಡ ಕೋಳಿವಾಡ ಅವರೇ ಹಾಗೂ ವೇದಿಕೆ ಮೇಲಿದ್ದಂತ ಎಲ್ಲ.